ఫోన్ చేసి
ఓటు
7.
ಕಿಶೋರ್. ಈಗಾಗಲೇ ತಾವೆಲ್ಲ ಡಿಸೈಡ್ ಮಾಡಿದ್ವಿ, ಯಾರು ಹಾಕ್ಬೇಕು ಡಿಸೈಡ್ ಮಾಡಿದ್ವಿ. ಸೊ ಖಂಡಿತವಾಗ್ಲೂ ನನ್ನ ಅಭ್ಯರ್ಥಿ, ನಮ್ಮ ಪಕ್ಷದ ಅಭ್ಯರ್ಥಿ, JDS ಪಕ್ಷದ ಮತ್ತು BJP ಅಭ್ಯರ್ಥಿ ವೈ ಎನ್ ನಾರಾಯಣಸ್ವಾಮಿ ಅವರು. ಈಗಾಗಲೇ 3 ಸಲ MLA ಆಗಿ ತಮಗೇನು ಅನುಕೂಲ ಆಗಿದೆ ಅಂತ ತಮಗೆಲ್ಲ ಗೊತ್ತಿದೆ. ಓ ನನ್ನಪ್ಪ ವೈ ಎನ್ ಸರ್ಗೆ ಸೊ ಶಾಸಕರಾಗಿ ಬಂದು ಮತ ಕೇಳ್ತಾ ಇದ್ದೀನಿ, ದಯವಿಟ್ಟು ಮತ ಕೊಡಬೇಕಂತ ಕೇಳ್ಕೊತೇನೆ. ಯಾಕೆ ಅಂತ ಬಂದಾಗ 108 ಇದ್ದಾವೆ. ಸೊ ನಮ್ಮ ಲೋಕಲ್ ಅಭ್ಯರ್ಥಿ ಚಿರಪರಿಚಿತರು, ಈಗಾಗಲೇ ಪ್ರೂವ್ ಮಾಡಿದ್ದಾರೆ, ನಮ್ಮ ಶಿಕ್ಷಣದ ಬಗ್ಗೆ ಹೋರಾಟ ಮಾಡಿದ್ದಾರೆ. ಸೊ ಅವರೆಲ್ಲ ಎಲ್ಲರಿಗೂ ಗೊತ್ತಿದೆ. ಬೇರೆ ಬೇರೆ ರಾಜಕಾರಣ ಸುತ್ತಂತ ಏನಿದೆ, ಕಾಂಗ್ರೆಸ್ಸು JDS ಅಂತ. ಸೊ ಅದೆಲ್ಲ ಬೇಡ, ನಾನೇ ಶಾಸಕರು ಬಂದು ತಮ್ಮ ಹತ್ರ ಓಟ್ ಕೇಳ್ತಾ ಇದ್ದೀನಿ. ದಯವಿಟ್ಟು ತಮ್ಮ ಅರ್ಥಪೂರ್ಣ ಮತವನ್ನು ವೈ ಎನ್ ನಾರಾಯಣಸ್ವಾಮಿ ಕೊಡಬೇಕಂತ ಕೇಳ್ಕೊತಾ ಇದ್ದೀನಿ.
100% ಸರ್, ನಾವು ಕಂಪಲ್ಸರಿ ಸಾಲಿಡ್ ಆಗಿ ಹಾಕ್ತೀವಿ ಸರ್.
ಓಕೆ.
ಸಾಲಿಡ್ ಹಾಕ್ತೀವಿ. ನಾವು 3 ವರ್ಷ 3 ಸಲ ನಾವು ಕೊಟ್ಟಿದ್ದೀವಿ.
ಓಟು ನೀವು ಹಿಂಗಾಗ್ತೀರಾ
ಈ ಸಲ ನಾವು ಕೊಡ್ತೀವಿ ಸರ್ ಕಂಪಲ್ಸರಿ.
ಅಲ್ಲ, ಹಿಂಗಾಗ್ತೀರಾ ಹಿಂಗಾಗ್ತೀರಾ ಮನೆ ಎಕ್ಸೈಟ್ ಸುಮ್ಮನೆ ಎಕ್ಸೈಟ್ ಮಾಡಿ ಹೇಳಂಗಿಲ್ಲ. ಸಾಮಾನು ನಾನು ಅದು ಇದು ಮಾಡೋದು ಅದು ಕೊಟ್ಟರೆ ಒಳ್ಳೆ.
ಸರ್ ಆಯ್ತು ಆಯ್ತು ಸರ್, ಹೇಳ್ದೆ.
MOODALAKIRANA YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.